ರಾಜೇಂದ್ರ ನಗರ ಪಾರ್ಕ್ ಬಹಳ ಚೆನ್ನಾಗಿದೆ. ಆದ್ರೆ ಇಲ್ಲಿ ವಾಕ್ ಮಾಡೋದಕ್ಕೆ, ಮಕ್ಕಳು ಆಟವಾಡೋದಕ್ಕೆ ತೊಂದರೆ ಆಗ್ತಾ ಇರುವಂತದ್ದು ಸೊಳ್ಳೆಗಳು, ಜೊತೆಗೆ ಗಬ್ಬು ವಾಸನೆ ಕೂಡ. ಹೌದು, ಪಕ್ಕದಲ್ಲಿಯೇ ತುಂಗಾ ಕಾಲುವೆ ಇದ್ದು ಇಲ್ಲಿ ನೀರು ನಿಂತ್ಕೊಂಡು ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದ್ದಾವೆ. ಈಗಾಗಲೇ shivamogga ಜಿಲ್ಲೆಯಲ್ಲಿ ಡೆಂಗ್ಯೂ ಆರ್ಭಟ ಹೆಚ್ಚಾಗಿದೆ, ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಆ ಹಿನ್ನೆಲೆಯಲ್ಲಿ ಶುಕ್ರವಾರ ಡಿಸಿ ಅವರು ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಿ ಅನ್ನೋ ಖಡಕ್ ಸಂದೇಶವನ್ನ ನೀಡಿದ್ದಾರೆ. ಆದ್ರೆ ಹಲವಾರು ತಿಂಗಳಿನಿಂದ ತುಂಗಾ ಕಾಲುವೆಯಲ್ಲಿ ಇದೇ ಸಮಸ್ಯೆ ಇದೆ. ಸ್ಥಳೀಯರು ಕೂಡ ಮಹಾನಗರ ಪಾಲಿಕೆಗೆ ಹಿಡಿಶಾಪವನ್ನ ಹಾಕ್ತಿದ್ದಾರೆ. ನಿತ್ಯ ಸಾವಿರಾರು ಜನರು ಇಲ್ಲಿಗೆ ಬರ್ತಾರೆ, ಯಾಕೆ ಈ ಬಗ್ಗೆ ಮಹಾನಗರ ಪಾಲಿಕೆಯವರು ಕ್ರಮ ಕೈಗೊಳ್ತಾ ಇಲ್ಲ? ಅದರಲ್ಲೂ ತುಂಗಾ ಕಾಲುವೆ shivamogga ನಗರದ ಹೃದಯ ಭಾಗದಲ್ಲಿ ಹಾದು ಹೋಗುತ್ತೆ. ಆದ್ರೆ ಇದಕ್ಕೆ ಕಸ ಹಾಕೋದು ಕಾಮನ್ ಆಗಿದೆ. ಅಲ್ಲಲ್ಲಿ ನೀರು ನಿಂತ್ಕೊಂಡು ಸೊಳ್ಳೆಗಳ ತಾಣವಾಗಿದೆ. ಹಾಗಾಗಿ ಸಂಬಂಧಪಟ್ಟವರು ಎಚ್ಚೆತ್ಕೊಳ್ಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಏನು ಹೇಳ್ಬೇಕು, ಏನು ಕೇಳಬೇಕು?
ರಾಜ್ಯದಾದ್ಯಂತ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದ್ದು, ಅದರಲ್ಲೂ shivamogga ಜಿಲ್ಲೆಯಲ್ಲಿಯೂ ಕೂಡ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನನಿತ್ಯ ಏರಿಕೆ ಆಗ್ತಾ ಇದೆ. ಡೆಂಗ್ಯೂ ಅಂದಾಗ ಅದಕ್ಕೆ ಪ್ರಮುಖ ಕಾರಣ ಸೊಳ್ಳೆಗಳು. ಆದ್ರೆ ಇದೀಗ shivamogga ದ ಕೆಲ ಏರಿಯಾಗಳಲ್ಲಿ ಸೊಳ್ಳೆಗಳ ಉತ್ಪತ್ತಿ ತಾಣವೇ ಇದೆ ಅಂದ್ರೆ ತಪ್ಪಾಗ್ತಾ ಇಲ್ಲ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಇದು ರಾಜೇಂದ್ರ ನಗರದಲ್ಲಿರುವಂತಹ ತುಂಗಾ ಕಾಲುವೆಯ ದೃಶ್ಯ. ಈ ತುಂಗಾ ಕಾಲುವೆಯಲ್ಲಿ ನೀರ್ ನಿಂತ್ಕೊಂಡು ತಿಂಗಳುಗಳೇ ಉರುಳಿದ್ರು ಕೂಡ ಈ ಕಾಲುವೆಯನ್ನ ಸರಿಪಡಿಸುವಂತ ಕೆಲಸವಾಗ್ಲಿ, ಇಲ್ಲಿ ನೀರ್ ನಿಂತ್ಕೊಳ್ಳೋದ್ರ ಬಗ್ಗೆ ಕ್ರಮ ಕೈಗೊಳ್ಳುವಂತದ್ದನ್ನಾಗ್ಲಿ ಮಹಾನಗರ ಪಾಲಿಕೆಯವರು ನಿರ್ವಹಣೆ ಮಾಡ್ತಾ ಇಲ್ಲ. ಇಲ್ಲಿ ತಂದು ಸಾರ್ವಜನಿಕರು ಕಸವನ್ನ ರಾಶಿ ಹಾಕ್ತಾರೆ, ನೀರ್ ನಿಂತ್ಕೊಳ್ಳುತ್ತೆ, ಸೊಳ್ಳೆಗಳು ಉತ್ಪತ್ತಿಯಾಗುತ್ತೆ. ಇದರ ಪಕ್ಕದಲ್ಲೇ ರಾಜೇಂದ್ರ ನಗರ ಪಾರ್ಕ್ ಇದೆ. ಆ ಪಾರ್ಕ್ ನಲ್ಲಿ ಓಡಾಡೋದಕ್ಕೆ ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಆದ್ರೆ ಅವರಿಗೆ ನೆಮ್ಮದಿಯಿಂದ ಓಡಾಟ ಮಾಡೋದಕ್ಕೆ ಮಾತ್ರ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಸೊಳ್ಳೆಗಳ ಕಾಟ ಅಲ್ಲಿ ಅಷ್ಟು ಜಾಸ್ತಿ ಆಗಿದೆ. ಇದರ ಬಗ್ಗೆ ಗಮನ ಹರಿಸಬೇಕಾಗಿರುವಂತಹ ಮಹಾನಗರ ಪಾಲಿಕೆಯವರು ಮಾತ್ರ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ಈ ರೀತಿಯಾಗಿ ನಗರದ ಮಧ್ಯಭಾಗದಲ್ಲಿಯೇ ಕಾಲುವೆಗಳಲ್ಲಿ ಈ ರೀತಿ ನೀರು ನಿಂತ್ಕೊಂಡ್ರೆ, ಸೊಳ್ಳೆಗಳು ಉತ್ಪತ್ತಿಯಾದ್ರೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗದೆ ಇರುತ್ತಾ? ಇಂತಹ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಹಾಗಾಗಿ ಶೀಘ್ರವಾಗಿ ಮಹಾನಗರ ಪಾಲಿಕೆಯವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಮತ್ತೊಂದ್ ಕಡೆ ಇದರಲ್ಲಿ ಕಸವನ್ನ ಹಾಕ್ತಾ ಇರೋದ್ರಿಂದ ಗಬ್ಬು ವಾಸನೆ ಕೂಡ ಬರ್ತಾ ಇದೆ. ಇಲ್ಲಿ ಮಕ್ಕಳು ಓಡಾಟವನ್ನ ಮಾಡ್ತಾರೆ, ಆಟವನ್ನ ಆಡ್ತಾರೆ, ಸಾರ್ವಜನಿಕರು ವಾಕಿಂಗ್ ಮಾಡ್ತಾರೆ. ಇಂತಹ ಸ್ಥಳಗಳಲ್ಲಿ ಈ ರೀತಿಯ ಪರಿಸ್ಥಿತಿ ಇದ್ರೆ ಯಾವ ರೀತಿಯಾಗಿ ನಾವು ಓಡಾಟ ಮಾಡೋದು, ವಾಕಿಂಗ್ ಮಾಡೋದು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಮಹಾನಗರ ಪಾಲಿಕೆಯವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಿದೆ.
ಕಾಲುವೆ ಚಾನಲ್ ಕ್ಲೀನ್ ಮಾಡೋಕ್ಕಂತೂ ಯಾರೂ ಬಂದಿಲ್ಲ. ಅದ್ರೊಳಗೆ ವರ್ಷ ಒಂಬತ್ತು ಕಾಲ ರೋಗ ರುಜಿನ ಬರೋಂಥ ಪ್ರಾಣಿಗಳೇ ಸಾಯ್ತಾ ಇರೋದು. ಆ ಸತ್ತವೆಲ್ಲ ತಂದು ಚಾನಲ್ಗಳಿತಾರೆ, ಕಸ ರಾಶಿ ಒಂದು ರಾಶಿ ಬಂದು ನಿಂತ್ಕೊಂಡಿರುತ್ತೆ. ಅದನ್ನು ಯಾರೂ ಕ್ಲೀನ್ ಮಾಡೋಕ್ಕೆ ಬರಲ್ಲ. ಅದನ್ನು ಕ್ಲೀನ್ ಮಾಡಿಸ್ಬೇಕು. ವಾಸನೆ ಅಂದ್ರೆ ವಾಸನೆ ಬರುತ್ತೆ ಚಾನಲಲ್ಲಿ ನೀರು ನಿಂತೋದಾಗ. ನೀರು ಹರಿತಾ ಇದ್ದಾಗ ಸ್ವಲ್ಪ ಪರವಾಗಿರಲ್ಲ. ಆ ಸ್ವಲ್ಪ ನೀರು ನಿಲ್ಲಿಸಿದ್ರು ಅಂದರೆ ವಾಸನೆ ತಡ್ಕೊಳಕ್ಕಾಗಲ್ಲ. ಈ ಅಕ್ಕಪಕ್ಕದಲ್ಲಿದ್ದವರು ತಡ್ಕೊಂಡು ಅದರಿಂದ ಅರ್ಧ ಕಾಯಿಲೆ ಕಸಲೆ ಬರುತ್ತೆ ಮಕ್ಕಳು ಮರಿ ದೊಡ್ಡವರಿಗೆಲ್ಲ. ಈಗ ಮಳೆ ಜಾಸ್ತಿ ಬರೋಕ್ಕೆ ಈಗ 2 ದಿವಸ ಮಳೆ ಬಂದಮೇಲೆ ಸ್ವಲ್ಪ ಸೊಳ್ಳೆ ಕಡಿಮೆ ಆಗಿದೆ. ಅದಕ್ಕಿಂತ ಮುಂಚೆ ಸಾಮ ಸೊಳ್ಳೆಗಳಿದ್ವು, ಎಲ್ಲೂ ಕೂರಂಗಿರಲಿಲ್ಲ, ನಿಲ್ಲಂಗಿರಲಿಲ್ಲ. ಮೋರಿಗಳು ಕ್ಲೀನ್ ಆಗಲ್ಲ. ಮೋರಿ ಕ್ಲೀನ್ ಮಾಡೋಕೆ ಬರೋರು ಯಾವಾಗಲೂ ಒಂದು ತಿಂಗಳಿಗೆ 2 ತಿಂಗಳಿಗೆ ಒಂದು ಸರಿ ಬರ್ತಾರೆ. ಯಾವುದೋ ಒಂದು ಕಡೆ ಮಾಡ್ತಾರೆ, ಇನ್ನೊಂದು ಕಡೆ ಬಿಟ್ಟು ಹೋಗ್ತಾರೆ. ಕಸ ಯಾರು ತಂದು ಹಾಕಲ್ಲ, ಎಲ್ಲಿಂದನೋ ಹೊಡ್ಕೊಂಬರುತ್ತೆ ಎಲ್ಲ. ಇಲ್ಲಾರು ಇಲ್ಲಿ ಯಾರ್ಯಾರು ಹಾಕಲ್ಲ, ಎಲ್ಲರೂ ಇಲ್ಲಿ ಗಾಡಿ ಬರುತ್ತೆ, ಗಾಡಿಗೆ ಹಾಕ್ತಾರೆ. ಆ ಕಡೆ ಇಲ್ಲೆಲ್ಲರೋ ದೂರದಲ್ಲಿದ್ದವ್ರು ಕಸ ಪಸ ತಂದು ಸುರಿತಾರೆ. ಈ ಕೋಳಿ ಅಂಗಡಿಯವರು ತಂದು ಸುರಿತಾರೆ, ಮಟನ್ ಅಂಗಡಿಯವ್ರು ತಂದು ಸುರಿತಾರೆ. ಆ ಗಲೀಜೆಲ್ಲ ಹೊಡ್ಕೊಂಬಂದು ಇಲ್ಲಿ ಪೈಪ್ಗಳ ಹತ್ರ ಗಿಡ ಗಂಟೆ ಹತ್ರ ನಿಂತ್ಕೊಳತ್ತೆ. ಯಾರಿಗೋ ಕಂಪ್ಲೇಂಟ್ ಮಾಡಕ್ಕೆ ಹೋಗ್ತಾರೆ. ನಮ್ಮ ನಮ್ಮ ಜೀವನ ಸಾಕೋದ ನಮಗೆ ಕಷ್ಟ ಆಗಿರೋದು, ಅದನ್ನು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಯಪ್ಪ, ಈಗ ಯಾರು ಕೌನ್ಸಲ್ರ್ ಇಲ್ಲ. ಆ ನಾಗರಾಜ್ ಇರೋ ತನಕ ಹೆಂಗೋ ಒಂಚೂರು ಬಂದು ಅದೆಲ್ಲ ಕ್ಲೀನ್ ಮಾಡಿಸೋರು, ನೋಡೋರು, ಮೋರಿ ಕೆಲಸ ಹೆಂಗಂತ ಅವರು ಈ ಕಡೆ ತಿರುಗಿ ನೋಡಲ್ಲ. ಅವ್ರು ಯಾವಾಗ ಒಂದ್ಸರಿ ಬರ್ತಾರೆ, ಏನಾರು ಹೇಳಿದ್ರೆ ಹ್ಞೂ ಆಯಿತು ಮಾಡೋಣ ಅಂತ ಹೇಳ್ತಾರೆ, ಹೋಗ್ತಾರೆ. ಇನ್ನು ಯಾರು ಬರೋರು ಇದ್ದಾರೆ? ಯಾರು ಬರೋರಿಲ್ಲ. ಎಲ್ಲ ಮೋರಿಗಳು ಕ್ಲೀನ್ ಆಗಬೇಕು, ಚಾನಲ್ ಕ್ಲೀನ್ ಆಗಬೇಕು. ಮನೆ ಬಾಗಿಲುಗಳಲ್ಲಿ ಆ ಮೋರಿಗಳಲ್ಲಿ ಕಟ್ಕೊಂಡು ಕಟ್ಕೊಂಡು ಒಂದು ರಾಶಿ ಆಗಿದೆ. ಔಷಧಿ ಬರ್ತಾರೆ.